ಮತ್ತೆ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತೊಂದು ಹೊಸ ವೀಡಿಯೋ. ಯಾವ ವೀಡಿಯೋ ಅಂದರೆ ಜೇನು ಕುಯ್ಯಕ್ಕಂತ ಹೋಗ್ತಾ ಇದ್ದೀವಿ ನಾವು. ನಾನು, ನಮ್ಮ ಕಾವಾಡಿ ಮತ್ತು ನಮ್ಮ ಆನೆ, ನಮ್ಮ ಜೊತೆ ಇನ್ನೊಬ್ರು ಒಬ್ರು ಜಾಯ್ನ್ ಆಗಿದ್ದಾರೆ. ಅವ್ರು ಯಾರಂತ ತೋರಿಸ್ತೀನಿ, ಓಕೆನಾ? ಮತ್ತೆ ಎಲ್ಲ ಹೇಗಿದ್ದೀರಾ? ಆರಾಮಾಗಿದ್ದೀರಾ? ಕೊನೆ ತನಕ ವೀಡಿಯೋ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಏನಕ್ಕಾದರೆ ಇವತ್ತು ಜೇನು ಕುಯ್ತಾ ಇದ್ದೀವಿ, ಸೂಪರಾಗಿರುತ್ತೆ, ಓಕೆನಾ? ಬನ್ನಿ, ವಿಡಿಯೋ ಒಳಗಡೆ ಹೋಗೋಣ.
ಅವ್ವ ಕಣ್ಣು, ಜೀವ ಕಣ್ಣು, ದೈವ ಕಣ್ಣು, ನಮ್ ಗರ್ವ ಕಣ್ಣು.
ನೋಡ್ತಾ ಇರ್ಬೋದು, ನಾವು ಹೋಗ್ತಾ ಇದೀವಿ ಇವಾಗ. ಮುಂದೆ ನಮ್ಮ ಅಣ್ತಮ್ಮ ಹೋಗ್ತಾವನೆ ಇವಾಗ. ನಮ್ಮ ಇನ್ನೊಬ್ರು ಆ ಕಡೆ ಬರ್ತಾವ್ರೆ, ನಮ್ಮ ಕಾವಡಿ ಹಿಂದೆ ಬರ್ತಾವ್ರೆ. ಬನ್ನಿ, ಇವತ್ತು ಜೇನ್ ಕುಯ್ಯನಂತ ಬಿದ್ದು ಅದು ಸರ್ಕಸ್ ಮಾಡಿ ಹೋಗ್ತಾ ಇದ್ದೀನಿ. ಅದನ್ನೇ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಎಲ್ಲಾನೇ ಏ ಅಣ್ತಮ್ಮ, ಎಲ್ಲ ಕೊಡೋತದೆ. ಇಲ್ಲಿ ಸ್ವಲ್ಪ ಮಂಗಗಳಿದೆ. ಹಾಂ, ನಾವು ರೋಡಲ್ಲಿ ಹೋಗೋಣ. ಅವನು ಓ ಇಲ್ಲಿ ಒಬ್ರು ನೋಡಿ, ಇವರೇ ನಮ್ಮ ಜೊತೆ ಇನ್ನೊಬ್ರು ಬಂದಿರೋದು. ಹೊಸ ಎಂಟ್ರಿ, ಹೊಸ ಎಂಟ್ರಿ ಅಂತೇನಿಲ್ಲ. ಅವ ನಾಯಿ ಹೆಸರು ಬಂದು ಕಾಂಚನ ಅಂತ, ಹೆಣ್ಣಾಯಿ, ನಾವು ಸಾಕಿರೋ ನಾಯಿ ಅದು. ಬಾ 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 ಬಾ, ಎಲ್ಲೇ ಬಾ. ಇವನು ಇಲ್ಲೇ ಇಲ್ಲೇ ನಮ್ಮ ಅಣ್ತಮ್ಮ ಇಲ್ಲೇ ನಿಂತವನೆ ನೋಡಿ. ಬಾ, ಹೇಯ್ ಬಾ ಅಣ್ತಮ್ಮ. ಬನ್ನಿ, ಹಿಂಗೆ ಹೋಗೋಣ. ನಮ್ಮ ಕಾವಡಿ ಹಿಂದೆ ಬರ್ತವ್ರೆ. ಈಗ ನೋಡಿ, ಮುಂದೆ ನಾವು ಉಜ್ಜಯಿನಿಯರ ಜಾಗನ ನೋಡಿದ್ದೀವಿ ಆಲ್ರೆಡಿ, ಹೋಗ್ತಾ ಇದ್ದೀವಿ, ನೋಡೋಣ. ಕಾವಡಿಗ ಮರದ ಮೇಲೆಲ್ಲ ಮಂಗಗಳಿದೆ, ಅಲ್ಲಿ ನಮ್ಮ ಆನೆ ಇದೆ. ಮುಂದೆ ವಿಡಿಯೋ ಮಾಡೋಣ ಬನ್ನಿ. ನೋಡ್ತಾ ಇರ್ಬೋದು, ಆನೆ ಇರೋ ಅಲ್ಲ ಆನೆ ಇರೋಂತೆ ಜೇನಿರೋ ಜಾಗಕ್ಕೆ ಬಂದಿದ್ದೀವಿ ನಾವು ಇವಾಗ. ಅರೆ ಅರೆ ಅರೆ, ಇಲ್ಲಿ ನಮ್ಮ ಆನೆ ಇದೆ. ಅರೆ ಚೀ ಅರೆ, ಜೇನು ಎಲ್ಲಿದೆ ಅಂತ ನೋಡೋಣ ಇರಿ. ಫಸ್ಟ್ ಜೇನಿದೆ ಅಂತ ಫಸ್ಟ್ ನೋಡೋಣ. ಓ, ಪಕ್ಕ ಇದೆ ಜೇನು. ಹಾಂ, ಜೇನಿದೆ. ಜೇನು ಕುಯ್ಯಕ್ಕೆ ನಾವು ಏನೇನು ಮಾಡ್ತೀವಿ, ಜೇನು ಕುಯ್ಯೋಕ್ಕೆ ನಾವು ಏನೇನು ಮಾಡ್ತೀವಿ. ಇಲ್ಲಿ ಚೆನ್ನಾಗಿ ಕಾಣ್ತಾ ಅಲ್ವೇ? ಇದೊಂದಷ್ಟು ಝೂಮ್ ಆಗಲ್ಲ, ಆದರೂ ನಿಮಗೆ ನಾನು ಇದರಿಂದ ಕರೆಕ್ಟಾಗಿ ತೋರಿಸ್ತೀನಿ. ಅಯ್ಯೋ ದೇವರೇ, ಏನು ಮಾಡೋಣಪ್ಪ ಈಗ? ನೋಡ್ತಾ ಇರ್ಬೋದು, ಜೇನು ಕಾಣ್ತಾ ಇರ್ಬೋದು ಅಲ್ಲಿ ಕಪ್ಪು ಕಪ್ಪಾಗಿ ನೋಡ್ತಿದ್ದೀರಲ್ಲ, ಅಲ್ಲಿ ನೋಡ್ತಾ ಇರ್ಬೋದು. ಅದೇ ಜೇನು ಆ ಮರದಲ್ಲೇ ಇದೆ. ಅದೇ ಕುಯ್ಬೇಕಾಗಿರೋದು ಇವಾಗ. ಹಾಂ, ನಮ್ಮ ಅಣ್ತಮ್ಮ ಇಲ್ಲಿದ್ದಾನೆ.
ದೊಡ್ಡ ಜೇನು ಇದು, ಆಲದ ಮರ ಇಲ್ಲ ಕಾಣ್ತೈತೆ. ಶ್ಯಾ, ಒಂಚೂರು ಕಾಣ್ತಿಲ್ಲ ನನಗೆ, ಅದೇ ಬೇಜಾರು. ಏನಕ್ಕಾದ್ರೆ ನಿಮ್ಗೆ ಕಾಣ್ತಿಲ್ವೇ? ಅಲ್ಲಿ ನೋಡ್ತಾ ಇರ್ಬೋದು ಅಲ್ಲಿ. ಬಾರ್ನು ಬಾರ್ನು ಬಾರ್ನು. ಜೇನು ಕುಯ್ಯೋಕೆ ನಮ್ಮ ಕಾವಡಿಯವ್ರು ರೆಡಿ ಮಾಡ್ತವ್ರೆ ನೋಡಿ. ಕೇಳೋಣ ಇವಾಗ. ಕಾವಡಿಯವರೇ, ಏನೀಗ ಪ್ಲ್ಯಾನ್ ಏನು ಇವಾಗ?
ಇನ್ನೇನು ಜೇನು ಕುಯ್ಯೋದು.
ಜೇನು ಕುಯ್ಯೋ ಸರಿ, ಇದು ಹಿಂಗೆ ಹಿಂಗೆ ಕಟ್ತಾ ಇದ್ದೀರಲ್ಲ,
ಈಗ ಹೊಗೆ ಹಾಕ್ಬೇಕು.
ಅಯ್ಯ <laughs> ಹೊಗೆ ಹಾಕೋ ಸರಿ.
ಇದಕ್ಕೆ ಇದನ್ನ ಕಟ್ತಾ ಇದೀವಿ.
ಇವಾಗ ಹಿಂಗೆ ರೌಂಡ್ ಸೊಪ್ಪಾಕಿ ಇದು ಮಾಡ್ತಿರೋದು, ಅಲ್ಲಿ ಒಳಗೆ ಒಣಗಿದ ಕಡ್ಡಿ.
ಹಾಂ,
ಹಾಂ,
ಇದು ನಾಲ್ಕು ಇನ್ನಾರು
ಎಲ್ಲೇ ಐತೆ ಅದು ಬಳ್ಳಿ? ಹ್ಞೂ, ಹಗ್ಗದಲ್ಲಿ ಕಟ್ಟಬಾರ್ದು. ಇದು ಸ್ಟ್ರಾಂಗ್ ಆಗಿ ಇರುತ್ತಾ?
ಹಾಂ, ಯಾಕಂದ್ರೆ ಈಗ ನಾ ಅರ್ಧ ಪರ್ಧ ಒತ್ತೆ ಕಟ್ಟಾತ ಅಷ್ಟಂಟು ಹೊಗೆ ಆಗಿರ್ತದೆ.
ಸ್ಟ್ರಾಂಗ್ ಇದು ಫುಲ್ಲು. ಹ್ಞೂ ಹ್ಞೂ ಅದು ಇದು ಅಷ್ಟೊಂದು ದೊಡ್ಡ ಜೇನು ಅಲ್ಲ. ಇವರು ಎಷ್ಟು ಜೇನು ಕುಯ್ದಿರ ನಿಂಗ?
ನಾವು 3-4 ಜನಕ್ಕೆ ಇದ್ದಿದ್ನಿ
<laughs> ಇವರ 3-4 ಜೇನು ಕುಯ್ದ್ರೆ ಒಂದು ಎಕ್ಸ್ ಪ್ಲಸ್ ಏನು ಹೇಳೋದು, ಎಕ್ಸ್ಪೀರಿಯನ್ಸ್ ಇರೋ ಒಬ್ಬ ಜೇನುಗಾರ ಅಂತ ಹೇಳ್ತೀನಿ. ಎಲ್ಲರೂ ಜೇನು ಕುಯ್ಯೋರು ಇದ್ದಾರೆ ತುಂಬ ಜನ. ಇವರು ಕಟ್ಟೋದು ನೋಡಿದ್ರೆ ಯಾಕೆ ನನಗೆ ಭಯ ಆಗ್ತದೆ. ಏನಕ್ಕಂದ್ರೆ ಇಷ್ಟು ದಪ್ಪ ಕಟ್ತಾವ್ರೆ, ಇದರಲ್ಲಿ ಒಂದು 10 ಜೇನು ಕುಯ್ಬೋದು.
ಕೊಂಡೆ ಅದು ಒತ್ತೆ ಇದಾಗಿದೆಯಲ್ಲ.
ಇಷ್ಟೇ ಉದ್ದ ಹಾಕಿ ಬಿಡೋದಾ?
ಹ್ಞೂ,
ಅಲ್ಲಿ ಅಲ್ಲಿ ತುದಿಯಲ್ಲಿ ಆಚೆ ಕಾಲ ಹತ್ರ
ಕಟ್ಟಾಗಲ್ಲ ಹಿಂಗೆ ಬರ್ತದೆ.
ಹಿಂಗೆ ಸುತ್ತಿ ಸುತ್ತಿ ಕಟ್ಟಿ ಬಿಡೋದು. ಈಗ ಜೇನು ಕುಯ್ಯೋದು ಅನ್ನೋದು ಕಲೆ, ಅದು ಎಲ್ಲರಿಗೂ ಒಂದು ಬರಲ್ಲ, ಒಬ್ಬೊಬ್ರಿಗೆ ಮಾತ್ರ ಬರುತ್ತೆ. ನಮ್ಮವ್ರು ಎಲ್ಲರೂ ಕುಯ್ತಾರೆ, ಅದು ಬೇರೆ ವಿಷಯ. ಏನೋ ಸ್ಟ್ರಾಂಗ್ ಕಾಣಿಗೋಲ್ಲ ಅದು ಬಳ್ಳಿ.
ಅಂದರೆ ಕಟ್ಟೋದು
ಈ ಬಳ್ಳಿಂದನೇ ಕಟ್ಟೋದು ನಾವು ಹಗ್ಗನ, ಅಂದ್ರೆ ಹಗ್ಗನ ಸೊಪ್ಪನ್ನ.
ಅಂದರೆ ಇದಕ್ಕಿಂತ ಕವರ್ನವ್ರು ಬೆಸ್ಟು.
ಹ್ಞೂ
ಕವರ್ನವರು ಅದಕ್ಕೆಲ್ಲ ಅದು ಒಳ್ಳೆಯದು.
ಹ್ಞೂ ಅದು ಬೆಸ್ಟಿಯಾ?
ಏನು ಮಾಡೋದು ಈಗ?
ಈಸಿಯಾಗಿ ಕೀಯಬೋದಲ್ಲ, ಈಸಿಯಾಗಿ ಕೀಯಬೋದು, ಏನು ತೊಂದರೆ ಕಾಣೆ ಇಲ್ಲಿ, ಕಷ್ಟ ಏನು ಕಾಣೆ.
ಹ್ಞೂ ಹ್ಞೂ
ತೊಡು ಈಸಿಯಾಗಿ ತೊಡೆದು ಕುಯ್ಯಬೋದು. ಈಗ ನನಗೊಂದು ಒಳ್ಳೆ ವೀಡಿಯೋ ಬರೋಕ್ಕೆ ಸಿಕ್ಕಾಕಂದ್ರೆ ನಾ ಏನ ಮಾಡಲೆ? ನಿಂಗೆ ಜೊತೆ ನಾನು ಹತ್ತಿ ಬಿಡೋದಾ?
ಹತ್ತಿತ್ತೀರಿಯಾ ಹತ್ತಿದ್ರೆ ಹತ್ತಿನ.
ಹ್ಞೂ.
ಆ ಜೇನು ಇಳಿಸ್ಕೊಟ್ಟಾಗ ಯಾರು ಹಿಡ್ಕೋತಾರೆ?
ಓ, ನಂಗೆ ಬೋರೇ ಬೇರೆ
ಹ್ಞೂ, ಈಗ ಅದು ಇದ್ದಾರೆ ಬೇಕಾದ್ರೆ ನಿಂಗೆ ನಂಗೆ ಜೊತೆ ಆಯ್ತು ತಪ್ಪು.
ಜೇನು. ನಾನು ಬಂದರೆ ಈಗ ನಾನು ವೀಡಿಯೋ ಬೇರೆ ಮಾಡೋಕ್ಕಿತ್ತಂದ್ರೆ ನಂಗೆ ಅಳ್ಳಕ್ಕಿಂತ ವೀಡಿಯೋ ಮಾಡೋ ಸಂದೇಶ ಕಾಣಲ್ಲೇ.
ಬೇಕಾದ್ರೆ ಹಗ್ಗನ ಇಳ್ಸಕ್ಕಾದ್ರೆ ಕರೆಕ್ಟಾಗಿ ನಾ ಅಲ್ಲಿ ಬೇಕಾದ್ರೆ ಬೀದ್ ಕೊಟ್ಟೆ, ಇಳ್ಸಾಕಿದ್ರೆ ಇಳಿಸ್ತೀನಿ.
ಹ್ಞೂ, ಅದೇ ಕಾಣಿ ನಿಂಗೆ ಅಲ್ಲಿ ಕಟ್ಟಿ ಇಳಿಸಿ ನಾ ಇಲ್ಲಿ ಹಳಲ್ಲ ನೋಡ್ಕೊತೀನಿ. ಸುಮ್ಮನೆ ಇದು ಮಾಡಲಿ, ಈಗ ಜೇನು ವೇಸ್ಟ್ ಆಗಿಬಿಡ್ತದೆ.
ನೋವನ್ನು ಕಟ್ಟಾಗ ಈ ಪಟ್ಟಿಗೆ ಬರ್ತದೆ.
ನಂಗೆ ಇನ್ನು ಸಣ್ಣದು, ನಂಗೆ ಇನ್ನು ಅಲ್ಲ, ನಂಗೆ ಇನ್ನು ಸಣ್ಣದು ಕಟ್ತೀನಲ್ಲ, ನಂಗೆ ಇನ್ನು ಸಣ್ಣದು ಕಟ್ಟೋದು.
ಯಾಕಂತಂದರೆ ಹೊಗೆ ಜಾಸ್ತಿ ಆಡಕ್ಕಲ್ಲ. ಹಾಂ, ಅದು ನೈಟ್ ಹೊತ್ತು ಎಗಲ ಹೊತ್ತು ಇಷ್ಟು ಇಷ್ಟು ಕಟ್ಟಾಕ ಹೊಗೆ ಆಡಕ್ಕಲ್ಲ.
ಹಾಂ ಹಾಂ ಹ್ಞೂ
ಹೊಗೆ ಆಡಲಿಲ್ಲ ಅಂದರೆ ಹಂಗನೆ ಬಿಡ್ತದೆ ಅದು.
ಹ್ಞೂ ಹ್ಞೂ ನೋಡಿ, ಬೆಳಕಲ್ಲೇ ಟೈಮ್ ಎಷ್ಟು ನೋಡೋಣ.
ಟೈಮ್ ನೋಡಿ ಬಿಟ್ಟು.
ಟೈಮ್ ನೋಡ್ಕೋಬೇಕಲ್ಲ, 10:03.
ಮತ್ತೆ
10 ಗಂಟೆ 3 ನಿಮಿಷ ಆಯಿತು ಬೆಳಗ್ಗೆ.
ಅದಕ್ಕಿಂತ
ಸಿಕ್ಕಾಪಟ್ಟೆ ಬಿಸಿಲು, ಅದು ದೊಡ್ಡ ಜೇನು. ನಮ್ಮ ಕಾವಡಿ ಮುಖ ಸ್ವಲ್ಪ ನೋಡ್ಕೊಳ್ಳಿ, ಏನೋ ಕಚ್ಚಿಬಿಟ್ಟು ಮುಖಕ್ಕೆ ಹಿಂಗೆ ಊದಿರುತ್ತೆ ಅಂತ ಗೊತ್ತಾಗಲ್ಲ, ಆದ್ರೆ ಕಚ್ಚಲ್ಲ ಅದು. ಈಗ ಅಲ್ಲ, ಈಗ ಅದನ್ನ ಎತ್ತೋಡು ಹತ್ತಲ್ಲ. ಈಗ ಬೊಟ್ಟಿದ್ದಾರೆ ಬಳ್ಳಿ ಬಳ್ಳಿ. ನಾನು ಏನಂದ್ರೆ ಸಹಾಯ ಮಾಡಿ ನಾನು ವೀಡಿಯೋ ಮಾಡಕ್ಕೆ ನಿಂತಿದ್ದೀನಿ. ಒಳ್ಳೆ ಕತ್ತಿದ್ದಲ್ಲ, ಇನ್ನು ಯಾರು ಬೇಕು?
ಎಲ್ಲ ಹಂಗೆ ಮುರ್ತು ಹಾಕಿಬಿಟ್ರತ್ತಲ್ಲ, ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು?
ಬಿಕ್ಕೆ ಬಿಟ್ಟು ತಂದಿದ್ದೀರಿ, ಅದು ಏನೋ ಮರ್ತು ಬಂದ್ಬಿಟ್ಟಿದ್ದಾರೆ.
ಇಲ್ಲ.
ನೋಡ್ತಾ ಇರ್ಬೋದು, ಇದ್ರ ತುದಿನ ರೌಂಡು ಒಣಗಿದು ಒಂದು ಕಡ್ಡಿ ಹಾಕಿ, ರೌಂಡು ಒಂದು ಹಸಿಯಾದ ಒಂದು ಸೊಪ್ಪನ್ನ ಕಟ್ಟಿ ರೆಡಿ ಆಯಿತು. ಇದು 5-5 ನಿಮಿಷ ಕೆಲಸ. ಒಂದೊಂದು ವಿಷಯ ಏನಂದರೆ, ಬರೋ ಟೈಮಲ್ಲಿ ಹಗ್ಗ ಎತ್ತಾಕೊಂಡು ಬಂದು ಬಕೆಟ್ನಲ್ಲೇ ನಮ್ಮ ಕಾವಡಿ ಮರ್ತುಟ್ಟು ಬಂದಿದ್ದಾರೆ. ಹೋಯ್ತಾ ಇದ್ದಾರೆ ತೊಗೊಂಬರಕ್ಕೆ. ಹೋಯ್ ಬರ್ತೀರಲ್ಲ? ಹಾಂ, ಏಯ್ ಕಾಂಚನ, ನೋಡ್ತಾ ಇರ್ಬೋದು, ರೆಡಿ. ನಮ್ಮ ಜೇನು ಕುಯ್ಯೋಕ್ಕೆ ರೆಡಿ ಆಗಿದೆ. ಎಲ್ಲಪ್ಪ ಹಿಂಗೆ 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 ನೋಡೋದು. ಇದು ರೆಡಿ ಆಗಿದೆ, ಒತ್ತೆ ರೆಡಿ ಆಗಿದೆ. ದೇವರೇ, ನೋಡ್ತಾ ಇರ್ಬೋದು, ಕಾಣ್ತಾ ಇದೆಯಲ್ಲ, ಜೇನು ಕುಯ್ಯೋಕ್ಕೆ ರೆಡಿ ಆಗಿದೆ ಒತ್ತೆ. ಆದರೆ ನಿಮಗೆ ತೋರ್ಸೋಣ ಜೇನು ಅಂದರೆ ಅದು ಕಾಣಲ್ಲ, ಏನು ಮಾಡೋದು? ಆಮೇಲೆ ಅದು ಕುಯ್ದು ಕುಯ್ದು ಬಿಟ್ಟು ಇಳಿಸುವಾಗ ವೀಡಿಯೋ ಮಾಡ್ತೀನಿ, ಓಕೆನಾ? ಯಾರು ಬೇಜಾರು ಮಾಡ್ಕೋಬೇಡಿ ಜೇನು ಕಾಣ್ತಾ ಇಲ್ಲ ಅಂತ. ಕೊನೆ ತನಕ ವೀಡಿಯೋ ನೋಡಿ, ನಿಮಗೆ ಎಲ್ಲ ಚೆನ್ನಾಗಿ ಕಾಣುತ್ತೆ, ಓಕೆನಾ? ಇದೇ ಮರ ಅದು. ಮತ್ತೆ ಸಿಗೋಣ, ಓಕೆನಾ?
ಕತ್ತಿ ಕತ್ತಿ ಇದ್ರೊಳಗೆ ಕತ್ತಿಯಲ್ಲಿ.
ಇದು ಬಕೆಟಲ್ಲಿ ಹಾಕ್ತೀವಿ. ಬಕೆಟಲ್ಲಿ ಕತ್ತಿ ಹಾಕೊಂಡು ರೆಡಿಯಾಗಿದೆ ನಮ್ಮ ಕಾವಡಿಯವರು. ಕಾವಡಿಗ ಹ್ಞೂ ನಿಧಾನಾಗಿ ಎತ್ತನ. ಅದು ಸೊಪ್ಪಲ್ಲ ಅದಕ್ಕೆ. ಅಲ್ಲಿ ನೋಡ್ನಲ್ಲಿ.
ಅಂಜೋಡು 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 ಆಡ್ತಾರೆ ಕಣ್ರಿ. ಹಿಂಗೆ ಹಿಂಗೆ ಅಂಜೋಡು ಆಡಿದ್ದಾರೆ ಜೇನು.
ಅಲ್ಲ, ನಿಂಗೆ ಬಣಾಕಲ್ಲು ಬಂದೋಡು ನಿಂಗೆ
ನೋಡಿದಾರಿಯಾ?
ಆಗಿವತ್ತಿಯಾ?
ಏನಾದ್ರೂ ನನ್ನ ಕಟ್ಟಿತ್ತ ಒಂದೇ ಒಂದು ಫಾರ್ಮ್ ಹಾಕಿದೆ.
ನೀ ಅಲ್ಲಿ ನೋಡ್ನಲ್ಲಿ ಹೊಗೆಯಲ್ಲಿ ಹೆಂಗೆ ಕಟ್ಟಿ ಕೂತದಿಗೆ ಅಲ್ಲೆಲ್ಲ.
ಬರಲಿ ಜೇನು ಇದು ಇದರ್ತೇನೆ.
ಇಳಿಸು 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 ಇಳಿಸು. ಅಲ್ಲಪ್ಪ.
ಅತ್ಯಾ.
ಎಲ್ಲೆಲ್ಲ ನಿಲ್ಲ.
ಎತ್ತೇನೆ. ಬಿಡಲ್ಲ.
ಬುಡ್ನು.
ಈಗ ಬಿಡ್ತೀನಿ.
ಇದೇನ ಯಾವುದೇ ಕಾಣಲ್ಲ ಇಲ್ಲ.
ತುಪ್ಪ ನಾಳೆ ಮತ್ತೆ ಸ್ವಲ್ಪ ಇರೋದತ್ತ.
ಏ, ಅದಿಗೆ ಕಾಣಿ ಸ್ವಲ್ಪ.
ಸ್ವಲ್ಪ ಮಾತ್ರ. ಎತ್ತ ಇಡ್ತೀನಿ ಅನ್ನು.
ಎತ್ತರ.
ಮತ್ತೆ ನೋಡಲ್ಲ.
ಹಾಂ.
ಅಳ್ಳಕ್ಕೆ.
ಅಲ್ಲಿ.
ಬಾರ್ನ.
ಅಂದರೆ ವಿಡಿಯೋ ಮಾಡವರು.
ಅಲ್ಲ, ವಿಡಿಯೋ ಮಾಡೋರ್ದ ಇಲ್ಲಿ ಈಗ ಬೇಕಲ್ಲ ಇಲ್ಲಿ.
ನನಗೆ ಒಂದೇ ಒಂದು ಜೇನು ಗತ್ತಿತ್ತಿದೆ.
ಇಲ್ಲಿ ಎಷ್ಟೋ ಜೇನಲ್ಲಿ ಒಂದು ನೋಡಿ ಇಲ್ಲಿ.
ಅದು ಹೊಗೆ ಕುಡಿತದಲ್ಲ, ಅದು ಹೊಗೆ ನಂಗೆ ಗತ್ತಿನಾಗೆ ಹೊಗೆ ಇದಕ್ಕೂ ಹಳ್ಳ ತೀರ ಹಿಡಿತದೆ.
ಸರ್, ನಾವು ಸ್ವಲ್ಪ ಆತ್ರ ಪಟ್ಟು ಬಿಟ್ಟಲ್ಲ.
ಹ್ಞೂ ಮತ್ತೆ.
ನಿಂಗೆ ಅದೇ ಅಂದಿರಲ್ಲ.
ನಾ ಮತ್ತೆ ನಿಮಗೆ ದೊಡ್ಡ ಜನ ಇಲ್ಲಿ ನೋಡಾಗ ಕಾಣ್ತೈತಲ್ಲ.
ಹಾಂ.
ಹಂಗಾಗಿ ನಾನು ಇದು ಮಾಡಿ ಒಂದು ಸ್ವಲ್ಪ ಟೈಮ್ ಬಿಟ್ಟಿದ್ದಿದ್ರೆ ಇದಕ್ಕಿಂತ ದೊಡ್ಡದಾಗಿರೋದು.
ಹಾಂ. ಅಲ್ಲ.
ಈ ಥರನು ಈ ತುಪ್ಪ ಹಿಂಡಿ ಒಂದು ಐದಾರು ಬಾಟ್ಲ, ಐದಾರು ಒಂದು ಏಳು ಎಂಟು ಬಾಟ್ಲು ಮುಸ ಬತ್ತಿ.
ಚಂದಾಗಿ ಕಿತ್ತೀರ ಅಲ್ಲೆಲ್ಲ ಬುಡನೆಲ್ಲವೇ?
ಎಲ್ಲ ಕ್ಲಿಯರ್. ಏನು ಅವನ ಬುದ್ಧಿ ಅಷ್ಟೇ.
ಮುಂದೂ ಕಚ್ಚಿತಿಲ್ಲಯಾ? ಇಲ್ಲಿ ನೋಡಿ, ಹಳ್ಳಲ್ಲಿ ನೋಡಿ, ಇಲ್ಲಿ ಉದ್ರಿ.
ಎಲ್ಲಿ? ಅಳ್ಳಲ್ಲದಿಗೆ.
ಹ್ಞೂ.
ಇಪ್ಪಾಡಿ ದಪ್ಪ ಈ ದಪ್ಪ.
ಎಷ್ಟದ ಈಗ?
ಒಂದು ಇಪ್ಪಾಡಿ ದಪ್ಪ ಇತ್ತಡು.
ಹ್ಞೂ.
ಇದ್ರಲ್ಲ.
ತುಪ್ಪ ಅದಿಗೆಲ್ಲ.
ಮರ್ಯಾದಿಗೆ ಅಲ್ಲ ಇದು.
ತುಪ್ಪ ಅದಿಗೆಲ್ಲ.
ತುಪ್ಪದಿಗೆ.
ಹ್ಞೂ.
ಇದ್ರಲ್ಲಿ ನೋಡು.
ಹ್ಞೂ.
ಇದ್ರಿಗೆಲ್ಲ.
ಹ್ಞೂ, ಮರಿಯಲ್ಲೇ.
ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಕಾಣ್ತಾಗಿಲ್ಲ. ಇಷ್ಟು ಗೀದು ಬಿಟ್ಟು ಬಾಕಿ ತೊಡ್ರತ್.
ಅಲ್ಲ, ಇದು ಬಾಕಿ ತಟ್ಟೆವೇ ಅಲ್ಲ?
ಹ್ಞೂ, ಮರಿಬೇಕು.
ಮರಿ ಇದು.
ಅಷ್ಟೇ.
ಛೆ, ನಂಗೆ ಸುಮ್ಮನೆ ಇದು ಮಾಡಿಬಿಟ್ಟೆ. ಇನ್ನೂ ಟೈಮ್ ಅದಿಗೆ ಅಲ್ಲ.
ಹ್ಞೂ, ಚೆನ್ನಾಗೇನ ಅಲ್ಲಿ.
ಇನ್ನೂ ಟೈಮ್ ಇತ್ತು.
ಕಾಣಿಸ್ತಿದೆ.
ಇದು ಒಳ್ಳೆ ಇದು ಪ್ಯೂರ್ ಅಲ್ಲ, ಪ್ಯೂರ್ ತುಪ್ಪ. ಚಂದಾಗಿ ಕಟ್ಸನದ್ನೆ. ಇದೊಂದು ಸಾಡಿ ಇದಕ್ಕೆ ಬುದ್ಧಿ ಹೋತಪ್ಪ. ಅಲ್ಲಿ ಒಂದದಿಗೆ.
ಎಲ್ಲದಿ?
ಅಲ್ಲಿ ಮುಂದಕ್ಕೆ.
ಎಲ್ಲ ಅಲ್ಲ.
ಮುಂದಕ್ಕೆ ಹಂಗೆ ಹೋದ್ರೆ ಅಲ್ಲಿ ಒಂದದಿಗೆ.
ಎಲ್ಲದಿಗೆ.
ಹ್ಞೂ.
ಕೀದಾಕಿ ಬಿಡ್ದಾ? ಕೀ ಆದರೆ ಕೀ, ನಿಂಗೆ ಏನು ಹೇಳ್ತಾರೆ ಹಂಗೆ.
ಅದು ಸ್ವಲ್ಪ ಕರೆಕ್ಟಾಗಿ ಅಬ್ಸರ್ವ್ ಮಾಡಿ ನೋಡ್ಲೇನ, ಆದರೆ ಹೋಗಿ ನೋಡೋಕು. ಇದೀಗ ಒಂದು ರೌಂಡ್ ಸಾಕು ಬಿಡ್ನು. ಹಿಂದೆ ನೋಟು ಬರೋದ್ನೆ.
ಬೇಕಾದ್ರೆ ಅದೇ ಥರ ಅಷ್ಟೇ ದಪ್ಪ ಇರ್ತದೆ. ಅದಕ್ಕಿಂತ ಇದಕ್ಕಿಂತ ಮುಂಚೆ ಎಲ್ಲ ಕೂತಿದ್ದರೆ ಸ್ವಲ್ಪ ದಪ್ಪ ಇರ್ತದೆ, ಲಾಂಗಾಗಿ.
ಹ್ಞೂ, ಅಷ್ಟಲ್ಲ.
ಪ್ಯೂರು ಏನದು ಪ್ಯೂರ್ ಜೇನುತುಪ್ಪ ನೋಡ್ತಾ ಇರ್ಬೋದು. ನಮ್ಮ ಕಾವಡಿಯವರು ಹಿಂಗೆ ಕುಯ್ದವ್ರೆ ನೋಡಿ. ಟೈಮ್ ಬಂದು 10, 10:15, 10:30 ಆಗಕ್ಕಾಗಿದೆ. ಜೇನು ಕುಯ್ಯೋದಕ್ಕೂ ಮೀಟ್ರ್ ಬೇಕು, ನೋಡ್ದಂಗೆಲ್ಲ. ಆದರೆ ಇದೆಲ್ಲ ಬರೀ ಖಾಲಿ ತಟ್ಟೆ.
ಈ ಕಡೆಗೂ ಫುಲ್ ಕಾಲು ಚಟ್ಟಿ, ಆ ಹಳ್ಳ ಸೈಡ್ಗೆಲ್ಲ ಅದು ಫುಲ್ ಮರಿ. ಇನ್ನು ಕುಳಿಸಿಲ್ಲ ಅವರ ಈ ಕಡೆಗೂ ಇದರಿಂದ ಈಚೆಗೆ ಫುಲ್ ಇಟ್ಟು ಬರ್ತದೆ.
ಇದ್ರ ಒಳಗೆ ನೋಡ್ಬೋದು ನೀವು, ಮರಿಗಳು ಇದೆ. ಇದ್ರ ಬಗ್ಗೆ ವಿಚಾರಿಸೋಣ ಆಮೇಲೆ. ನಂಗೆ ಸಾಕಲ್ಲ, ನಂಗೆ ಯಾನ ಇನ್ನೇನು ಬೇಕು ನಿಂಗೆ ಏನ ಇಟ್ಟಿದ್ರು?
ಏನು ನೋಡಿ, ತೆಗೆದು ಓಪನ್ ಆಗಿ ತೋರ್ಸು. ತೋರ್ಸು ಅವರು.
ನೋಡ್ತಾ ಇರ್ಬೋದು ನೋಡಿ, ಇದೆಲ್ಲ ಎಷ್ಟು ಇದು ಪ್ಯೂರಾಗಿ ಯಾವುದೇ ಒಂದು ಏನು ಇಲ್ಲದ ಜೇನು, ಪ್ಯೂರ್ ಜೇನು ನೋಡ್ತಾ ಇರ್ಬೋದು ಇಲ್ಲಿ. ಇದ್ರ ಒಳಗೆ ಮರಿಗಳಿದೆ. ಒಂದು ಫೋಟೋ ಹೊಡಿಯೋಣ, ಏನಕ್ಕಂದ್ರೆ ನಿಮ್ಗೆ ತಮ್ಮನೇಲಿ ಗೊತ್ತಾಗಬೇಕಲ್ಲ. ನೋಡ್ತಾ ಇರ್ಬೋದು, ಇದೆಲ್ಲ ಮರಿಗಳು. ಈ ಕಡೆ ಈ ಕಾಲು ಚಟೆ ಅಂತಂದ್ರೆ ಹಿಟ್ಟು ಅಲ್ಲ, ಈ ಕಡೆ ಇಲ್ಲಿ ಗ್ಯಾಪ್ ಇರೋ ಕಡೆ ಎಲ್ಲ ಹಿಟ್ಟು ಮಡಗುತ್ತೆ, ಆ ಕಡೆ ಕೆಳಗೆ ಮರಿ ಎಲ್ಲ ಇರುತ್ತೆ.
ಇದು ಫುಲ್ ಇಟ್ಟು ಮಾಡೈತೆ.
ಇನ್ನಿದೆ, ನಿಮ್ಗೆ ವಿಡಿಯೋ ಇಷ್ಟ ಆದರೆ ಹೇಳ್ಬೋದು. ಅದು ಕೆಳಗಿರೋ ತುಪ್ಪ ನೋಡ್ತಾ ಇದೆಯಲ್ಲ, ನೋಡ್ತಾ ಇದ್ದೀರಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನೀವು ಇಷ್ಟೊಂದು ಕಷ್ಟಪಟ್ಟು ಕುಯ್ದ ನಮ್ಮ ಕಾವಡಿಗೆ ನೀವು ಒಂದು ಲೈಕ್ ಮಾಡಬೇಕು. ನೀವು ಒಂದು ಆಳ್ನ ಒಂದು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಒಂದು ಆಳ್ನ ಆಳ್ನ
ನನಗೆ ಅದೆಲ್ಲ ಹಾಳಾಗ ಬರೋದಿಲ್ಲ.
ಒಂದು ಲೈಕ್ ಮಾಡಿ, ನಾನು ಹಾಂ, ಒಂದು ಲೈಕ್ ಮಾಡಿ.
ಒಂದು ಲೈಕ್ ಮಾಡಿ.
ಹಂಗೆ ಆಳ್ನ ನಿಂಗೆ ಆಳ್ನ ಆಳ್ನ
ಈಗ ಆಳಿದಾರ ಆತಲ್ಲ ಮದಾಗ.
ಅವ್ರ ಬದಲು ನಾನೇ ಹೇಳ್ತೀನಿ, ಕಷ್ಟಪಟ್ಟು ಕುಯ್ದಿದ್ದಕ್ಕೆ ಒಂದು ಅವ್ರಿಗೆ ದಯವಿಟ್ಟು ಒಂದು ಲೈಕ್ ಮಾಡಿ, ಒಂದು ಕಮೆಂಟ್ ಮಾಡಿ.
ಯಾಕಂದ್ರೆ
ನೋಡ್ತಿದ್ರಲ್ಲ, ನಮ್ಮ ಕಾಡಿನ ಮಕ್ಕಳ ಒಂದು ಜೀವನ ಈ ಥರನೇ ಸಾಕು ನಮಗೆ. ಹಂಗೊಬ್ಬರು ಸಾಲಲ್ಲ, ಎಲ್ಲರೂ ಕೊಡ್ತೀವಿ, ನಾವೇನು ಇಷ್ಟು ಮಾಡೋಕ್ಕಾಗಲ್ಲ, ತಿನ್ನೋಕ್ಕಾಗಲ್ಲ. ಇದೇನು ತಿನ್ನೋಕ್ಕೆ ಮಾತ್ರ ಕುಯ್ದಿರೋದು ಅಲ್ಲ. ಮತ್ತೆ ಸಿಗೋಣ. ಮರಕ್ಕೆ ಜೇನಿಗೆ ಒಂದು thanks ಹೇಳಿ ಹೋಗ್ತಾ ಇದ್ದೀವಿ ಅಷ್ಟೇ, ಮುಂದೆ ಸಿಗೋಣ. ಇದು ತುಪ್ಪದಿಗೆ ಬರ ಸ್ವಲ್ಪ ಹತ್ರ ಬರ್ನ. ಯಾವುದು ಮರಿ ಈಗ ನಿಂಗೆ ಅನ್ಬೇಕ್ಯಾ?
ನಾವಲ್ಲಿ ನಿಮಗೆ ತಿನ್ನು.
ಹಾಂ, ಈಗ ಯಾವ ಸೈಡ್ ಕತ್ತರಿಸ್ತೀಗ ಇದನ್ನೇ?
ಯಾವ ಸೈಡಾದ್ರೂ ಕತ್ತರಿಸಿ ತೆಗಿಬೋದು.
ಹಿಂಗೆ ಕತ್ತರಿಸಿ ಬಿಡಲ್ಲ.
ಯಾವ ಕಡೆ ಖುಷಿ ಬರ್ತದೆ ಆ ಕಡೆ ಕತ್ತರಿಸಿ ತೆಗಿಬೋದು. ಅಂದರೆ ತುಪ್ಪ ಎಲ್ಲ ಅಂಟೊಡ್ದಿಗೆ ಮರಿಗೆ.
ಬರ್ನ ತೋರಿಸಿ ಇಟ್ಟಿದ್ದು. ಇದು ನೋಡ್ತಾ ಇರ್ಬೋದು, ಇದು ಇಟ್ಟಿದ್ದು ಕಾಣ್ತದೆ ಈಗ ಕೆಂಪು ಕೆಂಪ. ಇದು ಹಿಟ್ಟು, ಇದು ಮರಿ.
ಕಣಿಯ ಇಲ್ಲಿಗೆ ಈಗ ಕಟ್ ಮಾಡೋಕ್ಕಲ್ಲ ಈಗ. ಎಲ್ಲಿ ಗಂಟದಿಗೆ ಇಲ್ಲಿ ತೀರಾ ಮರಿವೇ ಹಾಕಲಿದ್ದದು ಕಾವಡಿಗ.
ಹ್ಞೂ ಕಾಣಿ, ಅದು ಅರ್ಧಕ್ಕರ್ಧ ಇಟ್ಟು ಅರ್ಧಕ್ಕರ್ಧ ಮರಿ.
ಅದೇ ಅಲ್ಲ, ಇದು ಇತ್ತ ಅರ್ಧ ಇತ್ತಾಗ ಇಟ್ಟು ಅತ್ತಾಗ ಮರಿ ಆಗ್ಬಿಡೋದಿಗೆಲ್ಲ.
ಈ ಕಡೆಗೆ. ಹಾಂ, ಈಗ ಇಲ್ಲಿ ಇಟ್ಟು ಮಾಡಾಗದು ನೋಡಿ ಈ ಸೈಡ್ ಪೂರ್ತಿ ಹಿಂಗೆ ರೌಂಡ್.
ಇದೆಲ್ಲ ಇಟ್ಟು ಇಟ್ಟು ಮರಿ ಎಲ್ಲ ಜೊತೆಲೆ ಇದೆಯಲ್ಲ ಕಾವಡಿಗ.
ಈ ಮರಿ ಸೈಡ್ ಕಿದರ್ತೀನಿ.
ಏ
ಹಾಂ, ಆ ಸೈಡ್ ಕಿದ್ದೇನೆ.
ಕತ್ತರಿಸಿ ಈ ಇದಕ್ಕೆ ಹಾಕಿ ಬಿಡೋದಾ?
ಅದಕ್ಕೆ ಹಾಕವನ್ನು ಅಲ್ಲಿ ಬಾನಿಸ್ತಾರಲ್ಲ, ತೊಂದರೆ ಏನು ಕಾಣಿ ಬಿಡು.
ಹಾಕಿ. ಏಯ್ ಯಾಕ ಹುಲಿ?
ಅದನ್ನೆಲ್ಲ ತಟ್ಟಿನಲ್ಲಿ ಕಿದ್ದು ಬಿಟ್ಟು ಆ ಖಾಲಿ ತಟ್ಟಿನಲ್ಲಿ ಇಟ್ಬಿಡು. ಇರೋದನ್ನೇ ಕಿದ್ದು ಹಾಕ್ಬಿಟ್ರತು.
ಕಾಲು ತಟ್ಟೆ ಇರೋದು.
ಅಲ್ಲಾದ್ರೆ ಅಲ್ಲಿ ಮಾಡೋರು ಮಾಡು.
ಇರಲಿ ಇರ್ನು ತಿಂದು ತೋರ್ಸಕ್ಕಲ್ಲ ಈಗ. ಇದು ಇಟ್ಟು ಅರ್ಧ ಅರ್ಧ ಮರಿ. ಸ್ವಲ್ಪ ಸಾಡಿ ಬಿಡ. ದೆವ್ವ ದೇವರು ಎಲ್ಲ ತಿಂದ ಬನ್ನಿ. ಹಿಂಗೆ ಹೊಸ ಜೇನು.
ಹೊಸ ಜೇನು.
ದೇವ್ರೇ, ಏನೇ ನನಗೆ ತಿಂದು ಏನು ಕಾಯಿಲೆ ಗಿಲ್ಲ ಬರಬಾರ್ದಪ್ಪ, ನೀನು ಕಣ್ಣಿಗೆ ನುಗ್ದು ಹೋಗ್ಬಿಡ್ತದೆ. ಬಾ ಕಾಡಿಗ.
ಏನು ಹಾಕ್ಕೊಡ್ತೀನಿ ಮತ್ತಾಗ, ಇನ್ನೂ ಟೇಸ್ಟ್ ಇರ್ತದೆ.
ತುಪ್ಪ.
ತುಪ್ಪ.
ಇದು ಮಾತ್ರ. ಹಾಂ, ಸೂಪರ್ ಇದೆ ಮಾತ್ರ. ಈ ಥರ ತಿನ್ನೋಕೆ ಪುಣ್ಯ ಮಾಡೋಕು.
ಸ್ಟಾರ್ ಬೇಕಲ್ಲ.
ತುಪ್ಪ ಹಾಕು ಸ್ವಲ್ಪ ಇರ್ನು. ಅವ್ರಿಗೆಲ್ಲ ಎಲ್ಲ ನೋಡಕ್ಕಲ್ಲ.
ಅದೇ.
ಇನ್ನೇನು ತುಪ್ಪ ಗೊತ್ತಾ? ಕೊಡ್ತದೆಯಾ?
ಹ್ಞೂ.
ಇದು ಹೆಂಗೆ ತಿನ್ಬೇಕಂದ್ರೆ ಈ ಮರಿ ಮತ್ತು ಈ ತುಪ್ಪ ಹಾಕೊಂಡು ತಿನ್ನಬೇಕು. ಏನಕ್ಕ ಅಡಿಗ? ಸಗದಾಗಿರ್ತದೆ. ಇಷ್ಟೇ ತಿನ್ನೋಕ್ಕಾಗಲ್ಲ, ಸುಮ್ಮನೆ ಹಿಂಡ್ತಿರೋದಷ್ಟೇ.
ಸ್ವಲ್ಪ ಮೇಲೆ ತಿಂಡಿ ಗೊತ್ತಾಗ್ತದೆ ಅವರು.
ಅದೇ ನ್ಯಾಚುರಲ್ ಆಗಿ ಇದು ತುಪ್ಪ, ಇದು ನೋಡ್ತಾ ಇರ್ಬೋದು. ಈ ಥರ ಹಿಂಡ್ಬಿಟ್ಟು ತಿನ್ನಿ ನೀವು, ಪಾಪ ನಿಮ್ಗೆ ಸಿಗಲ್ಲ. ಕಾಣ್ತದೆಯಾ? ನೀವು ನೋಡಲಿ ಅಂದರೆ ಈ ಥರ ಮಾಡ್ತಾ ಇರೋದು, ಯಾರು ಬೇಜಾರು ಮಾಡ್ಕೋಬೇಡಿ. ತುಪ್ಪ ಮಾತ್ರ ನಾವು ತಿನ್ನೋದು ನಿಮಗೆ ಅಸಹ್ಯ ಥರ ಅನಿಸ್ಬೋದು, ಟೇಸ್ಟಿಗೆ ಮಾತ್ರ ಎರಡು ಕೈಯಲ್ಲಿ ನೆಕ್ಕಿದ್ರು ಏನು ಮಾಡೋಕ್ಕಾಗಲ್ಲ. ಓ ಇದು
ಬಾಬಾ ಜನ್ ತಿನ್ ಬಾ.
ನಿಂಗೆ ತಿನ್ನಲ್ಲ?
ತಿನ್ನ ಹಿಂಗೆ.
ಹಿಂಗೆ.
ಬಾನೆ ಬಾನೆ ತಿನ್ನು ಬಾನೆ. ಏಕೆ?
ರೀತಿಯ ನಂಗೆ ಕಾಂಚನ.
ಅಮ್ಮನು ಅದು ತಿನ್ನಬೇಡ.
ಬೇರೆ ಲೆವೆಲ್ ಮಾತ್ರ ತುಪ್ಪನ ಇವತ್ತು.
ಫಸ್ಟ್ ತಿನ್ನಕ ಆಪಣ್ಲ.
ಹಾಂ, ಆಪಣ. ಈಗ. ಮಾತಾಡೀಗ. ಸರಿವೆಯಾ? ಇನ್ನೂ ಉಕ್ಕಿ ಬಿಡೋದ.
ಆಯ್ತಾ, ಇನ್ನೂ ನಿಂಗೆ ಬಲ ಇದ್ದಾನೆ, ಇನ್ನೂ ಹಾಕಿ. ಸುಮ್ಮನೆ ಮಾಮನೆ ವಿಡಿಯೋ ಮಾಡ.
ಏಯ್, ನಿಂಗೆ ಅಪ್ಪ ಮಗ ಸೇರಿ ವಿಡಿಯೋ ಮಾಡೋದು ಮಾಡಿ ಬಿಡೋದು. ಕವಡಿಗ. ಏನೇ ಮಣ್ಣು, ಎಂಥ ಮಣ್ಣು?
ಇದೆ ಲಾಸ್ಟ್.
ಏನ?
ಇಷ್ಟೇ ಇನ್ನು. ಇದು ಇನ್ನು ಕಾಣಲ್ಲ ಇಲ್ಲ.
ಹ್ಞೂ ಹ್ಞೂ ಆತು.
ಇನ್ನಲ್ಲಿ ಒಳಗೆ ಕಣಿಯ.
ಅಲ್ಲಿ ಇದನ್ನೆಲ್ಲ ತೀರಾ ಶ್ವಾಸ ಹಾಕೊಂಬತ್ತರ ಬಟ್ಟೆ ಬಾಣಸನು.
ಬಟ್ಟೆಲಿ ಬಾಣ್ಸಕ್ಕೆ ಹಿಂಗಿದ್ರೆ ಇಲ್ಲೇ ಬಾಣ್ಸಾಕಲ್ಲ ಬಟ್ಟೆಗೆ ಎಂತ ಯಾವ ಬಟ್ಟೆಲಿ ಬಾಣ್ಸೋದೀಗ?
ಯಾವ್ದಾದ್ರು ತಿನ್ನು ಬಟ್ಟೆನು.
ಹ್ಞೂ, ಯಾವ ಬಟ್ಟೆ ಈಗ? ಸಿ, ಆ ಟವಲ್ನು ಹೋಗ್ತಿಲ್ಲ. ಹ್ಞೂ.
ಸಾಯಂಕಾಲ ಹೋಗಾದ್ರೆ ನಾವು ಹೋಗಿ ಮುಂದೆ ಬಿಡೋದು ಆರಾಮ್ ಕೂತ್ಕೊಂಡು ಸೀರೆ ಬಿಡಿಸ್ಕೊಂಡು.
ಯಾ.
ಹ್ಞೂ, ಸೀರೆ ಒಂದು ಮಧ್ಯೆ ಕೆಲಸ ಇರೋದು. ಬೇರೆ ಏನು ಕೆಲಸ ಕಾಣಿ ಊಟ ಕೊಟ್ಬಿಟ್ಟು ಬಂದೀನಿ.
ಇದೆಲ್ಲ ಇಟ್ಟು ಹೋಗಲ್ಲ, ಇಟ್ಟುಯಾ?
ಇದೆಲ್ಲ ಮರಿ ಇಟ್ಟು
ಬಾಕಲ್ ತೆಗಿ, ಬಾಕಲ್ ತೆಗಿ, ಬಾಕಲ್ ತೆಗಿ, ಬಾಕಲ್ ತೆಗಿ, ಬಾಕಲ್ ತೆಗಿ, ಬಾಕಲ್ ತೆಗಿನೇ. ಇದನ್ನೇ ಹಿಂಡಿ ಬಿಟ್ರೆ ಇದಾಗಿ ಬಿಡಲ್ಲ.
ಹ್ಞೂ.
ಹಾಂ.
ನಾವು ಬಡದು.
ಮಡೆಯ ಸುಮಾರು ಐತದೆಯಲ್ಲ ಇದು.
ಅದು ಅದಕ್ಕೆ ಬೇಕಾದ್ರೆ ಹಂಗೆ ತಿಂದೋಡ್ರ ಹಾಕ್ತೀನಿ. ಅದು ಹಿಂಡಾಬಿಡ್ನು. ಆಫ್ ಮಾಡಲಾ?
ಹ್ಞೂ.